ಏ, ನೀನೇನೋ ಮುಂದೆ ಎಸೆಯೋ ಬಾಲ್ನ, ಶಕ್ತಿ ಇಲ್ವಾ ನಿಂಗೆ?
ಅವೇ ಬೇಕು ಅಂದ್ರೆ ಮನೇಲಿ ಟಿ ಶರ್ಟ್, ಚಡ್ಡಿ.
ಹ್ಯಾಪಿ ಸಂಕ್ರಾಂತಿನು.
ಹ್ಯಾಪಿ ಸಂಕ್ರಾಂತಿ.
ನನ್ನ ಸೊಸೆ ಮುದ್ದು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗೈತೆ.
ಎಲ್ಲರಿಗೂ.
ಹೇಳು.
ಎಲ್ಲರಿಗೂ.
ಸಂಕ್ರಾಂತಿ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇದು ಬಂದು ಸಂಕ್ರಾಂತಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬನ ನಾವು ಯಾವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಕ್ರಾಂತಿ ಸಂಭ್ರಮನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಮೊದಲನೇದಾಗಿ ಎಲ್ರಿಗೂ ಎಳ್ಳು ಬೆಲ್ಲದ ಹಬ್ಬ ಸಂಕ್ರಾಂತಿ ಹಬ್ಬಕ್ಕೆ, ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮ ಈ ವರ್ಷ ಪೂರ್ತಿ ಹರ್ಷದಾಯಕವಾಗಿರಲಿ ಅಂತ, ಭಗವಂತ ಬೇಡಿದ್ದೆಲ್ಲವನ್ನು ಅನುಗ್ರಹಿಸಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಹ್ಯಾಪಿ ಸಂಕ್ರಾಂತಿ. ಹ್ಯಾಪಿ ಸಂಕ್ರಾಂತಿ.
Happy Sankranti.
Thank you. ನನ್ನ ಮಗಳು ಫಸ್ಟ್ ಇವಾಗ ಎಳ್ಬೀರೆಲ್ಲ ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೀನಿ, ಬೆಳಗ್ಗೆ ತನಕ ಎಲ್ಲ ಏನಾಯಿತು ಅಂತ. ಈಗ ಎಳ್ಬೀರಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ಮತ್ತು ನೆಕ್ಸ್ಟು ನಮ್ಮ ಊರಿಂದ ವ್ಲಾಗ್ ಬರುತ್ತೆ, ಊರಿಗೆ ಹೋಗ್ತಾ ಇದ್ದೀವಿ, ನೋಡ್ತಾ ಇರಿ. ಇನ್ನೇನು ಅಂತ ಆಲೇ ಎಳ್ಬೀರು ಕೊಟ್ಕೊತಾ ಇದ್ದೀರಿ, ಇನ್ನೇನು ಸ್ಟಾರ್ಟ್ ಮಾಡ್ತೀರಿ ಅಂತ ಯೋಚನೆ ಮಾಡಬೇಡಿ. ಮೊದಲು ಹೋಗಿ ನಮ್ಮ ಮಗಳು ಇಲ್ಲೆಲ್ಲ ಕೊಟ್ಬಿಟ್ಟು ಬಂದಮೇಲೆ ನೆಕ್ಸ್ಟು ನಮ್ಮ ಊರಿಗೆ ಹೋಗೋದು. ಮಾಡ್ತದಲ್ಲ ಹಂಗೆ ಚಂದ ಉದುದ್ರುಗ್ ಮಾಡ್ತಲ್ಲ ಹಂಗೆ.
ನೀವೇನ್ ತಲೆ ಕೆಡಿಸ್ಕೊಬಿಡಿ. ಅವ್ರು ಒಂಚೂರು ಅಡುಗೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ತಲೆ ಕೆಡಿಸ್ಕೊತಾರೆ. ನೀನೇನ್ ನೀನು?
ಅಲ್ಲಿ
ಅಮ್ಮ.
ನಾವು ಈಗ ನಮ್ಮೂರಿಗೆ ಬಂದ್ವಿ.
ನೋಡ್ರಮ್ಮ.
ನಮ್ಮಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಪಲ್ಯ ಎಲ್ಲನೂ. ನಾವೀಗ ಹೋಗಿ ಮನೆ ಕತ್ತೀವಿ.
ಅಯ್ಯೋ, ಬತ್ ಬತ್ತಿದಂಗೆ ಎಲ್ರಿಗೂ ನಮ್ಮವ್ವ ಕೆಲಸ ಇಲ್ಲ.
ಹೋಗಿ ನೀವು ಒಂದ್ಸಲ ಕುತ್ಕೋಗಿ.
ನಾನು ಇವಾಗ ಇಂಚುಗೆ.
ಇಂಚುಗೆ ಏನ್ ತಗೊಂಡಿದ್ದೀನಿ ಇದು?
ಒಂದ್ರಡನಾ?
ಇಲ್ಲ, ಊರ್ಗ್ ಬಂದಿದ್ದೀನಿ, ಹೇಳಿರ್ಲಿಲ್ವಾ ನಾನು ಊರ್ಗ್ ಹೋಗ್ತೀನಿ ಅಂತ? ನಿಂಗೆ ಎಷ್ಟು ಗಂಟೆಗೆ ಅಂತ ಹೇಳ್ಬಿಟ್ಟು ಬರ್ಬೇಕಿತ್ತು. ಸಂಜಿಪ್ಪ ಆಯ್ತು. ಏನಾಯ್ಕಿಲ್ಲ. ಈಗ ಸಂಜೆನು ಬಟ್ಟೆ ಬಟ್ಟೆ ಹಾಕಿ ಬಿಚ್ಚಿ ಮನೆಗೆ.
ಯಾರು ಕೊಟ್ರು?
ಇಲ್ಲ, ಎರಡೆರಡೆ ಕೊಟ್ಟನು.
ಎತ್ಕೋತೀನಿ ಎತ್ತಿ ಎಳೆ.
ಇಲ್ಲಿ ಯಾರ ನಿಮ್ಗೆ?
ನಾವೇ.
ಅಯ್ಯೋ, ಐಕ್ಳನ್ನ ಹಬ್ಬದ ದಿನ ಕರ್ಕೊಂಡ್ ಹಂಗೆ ಅಳಲೆ ಕೊಡಲೆ ಬಟ್ಟೆ ಗುಡ್ಡಿಯವ ಐಕ್ಳಿಗೆ.
ಅವೇ ಬೇಕು ಅಂದ್ರೆ ಮನೇಲಿ ಟಿ ಶರ್ಟ್ ಚಡ್ಡಿ.
ಮನೇಲಿ ಚೆನ್ನಾಗಿರೋ ಟಿ ಶರ್ಟ್ ಇಕ್ಕ ಬರ್ಬೇಕಿತ್ತು.
ಇಕ್ತೀನಿ ಅಂದೆ ನಾನು, ಬೇಡ ನಂಗೆ ಸೂಟ್ ಇವನ್ನೆಲ್ಲ.
ನಾನು ಹೋದಾಗ್ಲೇನೆ ಸ್ನಾನ ಮಾಡಲ್ಲ, ಸೂಟ್ ಹಾಕಿದ್ರೆ
ಸೂಟ್ ಹಾಕಿದ್ರೆ ಸ್ನಾನ ಮಾಡೋದು ಅನ್ಕೊಂಡು ಹಾಕೊಂಡ್ ಬಂದಿರೋದು ಅವೇ.
ನೀನ್ ಅಲ್ಲೆಲ್ಲ ಕಚ್ಚಾಕ್ಬಿಟ್ಟಿದ್ಯಾ ಅನ್ನು. ಹಾ, ಅದಕ್ಕೆ ಬರ್ತಾ ಇಲ್ಲ ಅಲ್ಲಿ.
ಡಾರ್ಕೆ ಕಾಣಿಸ್ತಾ ಇಲ್ಲ.
ಹಾ?
ಡಾರ್ಕ್ ಆಗಿ ಕಾಣಿಸ್ತಾ.
ಹಾಕಕ್ಕ ಸ್ಕರ್ಟ್ ನೋಡಿದ್ರೆ ಹೆಂಗ್ ಕಾಣಿಸ್ತಿ ಅಂತ.
ಏ, ಹಂಗೂ ಕಾಣಕ್ಕಿಲ್ಲ, ಹಂಗೆ ಕಾಣ್ತೀನಿ.
ಸ್ಕರ್ಟ್ ಹಾಕೊಬಿಡು ನೀನು. ಆಮೇಲಿಂದ ಅಕ್ಕನ್ನ ಮಧ್ಯದಲ್ಲಿ ಕೂರಿಸ್ಕೊಂಡು ಹಿಂಗೆ ಎಳಿಯತ್ತ ಅಕ್ಕನ ಜೊತೆನಾರ ಮಾಡವ. ಮಾಡಿರೋ ಇಲ್ವೋ ಇವತ್ತುವೆ?
ಹಾಕಬೇಕು.
ಇನ್ನೇನು?
ಇಷ್ಟು.
ಹ್ಞೂ.
ಏ, ಹಾಕೋ, ಏನಾಯ್ಕಿಲ್ಲ.
ಒಂದು ನೈಟಿಲೇ ಮಾಡ್ತೀಯಾ? ನೈಟಿಲೇ ಮಾಡು, ಅಲ್ಲಿ ಇಲ್ಲಿ ಎಲ್ಲ.
ತಿನ್ಕಲಿ ಅನ್ನ.
ಅಪ್ಪ, ಬನ್ನಿ ಒಳಕ್ಕೆ.
ಅಲ್ಲಿ ಮೊಸರದೇ ಬೇಕಾ?
ಈಗ ಅಷ್ಟು ಕಮ್ಮಿ, ಮೊದಲು ಮೂರ್ ಮೂರ್ ದಿನಕ್ಕೂ ಉಪ್ಳಿಸೋದು ಬಾಯ ಬಿಡಕೈತಿ.
ನಾನು ಸ್ಕರ್ಟ್ ಹಾಕ್ಸ್ಬಿಟ್ಟು ಶಾಲೆಗೆ ಎರಡು ಬೇರೆ ಕೊಟ್ಟು ಕಳ್ಸೋ, ಬೀರ್ಬಿಟ್ಟು ಬರ್ಲಿ ಅಂದೆ. ಅದಕ್ಕೆ ಹಂಗಂತೈತೆ.
ಅಕ್ಕ ಬನ್ನಿ, ತಟ್ಟೆಲೂ ಹಾಕಿದೀನಿ. ಹಾಕಿ ಕೂತ್ಕೊ.
ನೋಡಿ ಫ್ರೆಂಡ್ಸ್, ಸೊಸೆಯ ಎಳ್ಬೀರಕ್ ಕಳ್ಸಕ್ಕೆ ಅತ್ತೆ ಏನೋ ಸ್ಟೆಪ್ ಚಡೆ ಕೊಡ್ತಾ ಇದ್ದಾರೆ ಈಗ.
ಆದರ್ಶ ಅತ್ತೆ.
ಹಾ, ಹ್ಞೂ, ಸ್ಟೆಪ್ ಚಡೆ ಹಾಕಿ ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕು ಕಣವ. ಹಾ, ಹ್ಞೂ, ಚೆನ್ನಾಗಿ ರೆಡಿಯಾಗಿ ಹೋಗ್ಬೇಕು ಕಣವ ಎಳ್ಬೀರ್ ಕೊಡಕ್ಕೆ ಅಂತ ಅಂದ್ಬಿಟ್ಟು ಈಗ ರೆಡಿಯಾಗಿ ಎಳ್ಬೀರ್ ಕೊಡಕ್ಕೆ ಹೋಯ್ತಾರೆ.
ಏ, ಸಣ್ಣ ಬಾ. ಊಟ ಮಾಡಮ್ಮ.
ಬಜ್ಜಿ ಎತ್ತಾಕ್ಬೇಕು ಇನ್ನೊಂದು ರೌಂಡು.
ಅವ ಊಟ ಮಾಡಲ್ವಾ?
ಡೈನಿಂಗ್ ಟೇಬಲ್ ಮೇಲೆ ಕೊಡ್ತಾ ಇದೀಯ ಅಮ್ಮ?
ಬರ್ಲಿ ಬಾ ಅಮ್ಮ.
ಬಜ್ಜಿ ಫೈನಲ್ ಬಂತು, ಮುಗೀತು. ಈ ಎಣ್ಣೆ ನೋಡಿಲಿ ಪಟ್ಟಿ ಇರ್ತದೆ. ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಊಟ ಮಾಡ್ಬಿಟ್ಟು ಏನೆಂಗಾರ ಅಲ್ಲಿ ಅಮ್ಮಂಗೆ ಅಡುಗೆ ಮನೆನೇ ತಲೆ ಕೆಟ್ಟೋಗೋದು. ಪಾತ್ರೆ ಬೆಳಿಕತ್ತದೆ, ಕಸ ಗುಡ್ಸ್ಕೊತದೆ. ಊಟ ಉಂಡ್ಬಿಟ್ಟು ನಾನು ಅಡುಗೆ ಮನೆ ಕ್ಲೀನ್ ಮಾಡೋ ಜವಾಬ್ದಾರಿ ನಂದು, ಓಕೆನಾ? ಹಾಂ, ಏನಾದರೂ ಮಾಡ್ತೀಯೇನೋ ಅಂತ ಅನ್ಕಂಡೆ ಅಪ್ಪ. ಖುಷಿ ಮಾಡುವನು ಒಂಚೂರ. ಮೊದಲು ನೀನು ಮಾಡ್ಬಿಡು, ಆಮೇಲೆ ಖುಷಿ ಕೊಡುವನು. ಅವೆಲ್ಲ ಇರಿಕಿಲ್ಲ, ಎಲ್ಲಾನು ಹೇಳಿ ಹೇಳಿ ಮಾಡಿಸ್ಬೇಕು.
ಇದು ತಿನ್ನಿ ಸುಮ್ಮನೆ.
ಕಿಸಾನ್.
ಏ, ನೀನ್ ಏನೋ ಮುಂದೆ ಎಸೆಯೋ ಬಾಲ್ನ, ಶಕ್ತಿ ಇಲ್ವಾ ನಿಂಗೆ? ನನಗೆ ಎಸಿ ಬೇಡ, ಹೊಡೆದೇ ಬಿಡ್ತೀನಿ ನಾನು.
ಗುಬ್ಬಿ.
ಆ ಹಿಡ್ದು ಬಿಟ್ಟ ಇದನ್ನ. ಸುಮ್ನಿರು.
ಗುಬ್ಬಿ.
ಖುಷಿ.
ಯಪ್ಪ. ಖುಷಿ ಇರೋ ಹಿಡಿಯ.
ನೀವು ಇಲ್ಲ ಹಾಕ್ಬೇಕು, ಇಲ್ಲಿ ಬರೋದಲ್ಲ, ಇನ್ನೊಂದ್ಸಲ ಎಸಿರಿ.
ಖುಷಿ.
ಓ, ಜಸ್ಟ್ ಮಿಸ್.
ಎಚ್ಚರ ಮಾಡಿದ್ದೀನಿ.
ಏನು ಮಾಡ್ತಾ ಇದೀವ? ಹ್ಯಾಪಿ ಸಂಕ್ರಾಂತಿ ಏನು?
ಹ್ಯಾಪಿ ಸಂಕ್ರಾಂತಿ.
ನನ್ನ ಸೊಸೆ ಮುದ್ದು ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗೈತೆ.
ಎಲ್ಲರಿಗೂ
ಹೇಳು.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ
ಹೇಳು, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳು.
ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ
ಶುಭಾಶಯಗಳು. ಮುತ್ತು ಕೊಡು. ಇನ್ನೂ ಹೋಗಿಲ್ವಾ? ಆ ಕಡೆಗೆ ಹೋಗ್ಬೇಕಾ? ಹೇಳ್ಬೇಕಾ ಬಂದಿಯಾ ಆ ಕಡೆಯಿಂದ? ಹಾಂ, ಇರು, ಹಿಂದಿಗೆ ತಿರುಗಿಸ್ತೀನಿ.
ಎಷ್ಟೊತ್ತಿಗೆ ಬಿಚ್ಚೇಸಿ.
ಒಂದು ರೌಂಡ್ ಸುತ್ತು ಆಯ್ತಾ? ಫ್ರಾಕ್ತಾ ಚೆನ್ನಾಗಿ ವಿಡಿಯೋ ಮಾಡ್ಕೊತೀನಿ. ಹಾಂ?
ಅಯ್ಯೋ,
ಸುತ್ತುತ್ತೀಯಾ? ಇರು. ಹಿಂಗೆ ಸುತ್ತುತ್ತೀನಿ ಅಂತ.
ಒಂದ್ಸಲ ಸುತ್ತ.
ಏ, ತಿಮ್ಮಿ.
ಬಟ್ಟೆ ಫುಲ್ ಹಿಂಗಾಗುತ್ತೆ, ಸುತ್ತು.
ಸುತ್ತು. ನೋಡು, ಆ ನಿಮ್ಮ ಅಮ್ಮನೇ ಹ್ಞೂ ಹಂಗೆ.
ಇನ್ನೊಂದ್ಸಲ.
ಚೆನ್ನಾಗಿ ಗೊತ್ತಾದೆ. ಇರು ಇರು, ಬೆಳ್ಕೊಂಡ್ ಕಡೆಗೆ ಬರ್ತೀನಿ.
ಅಲ್ಲಿ ಇರೋದ್ರಲ್ಲಿ ಇದೆ ನಂಗೆ ಬೆಸ್ಟ್ ಅನ್ಸಿದ್ದು ತಕೊಂಡೆ.
ತಿರ್ಗು.
ಅಯ್ಯ, ಚೆನ್ನಾಗಿ ಕಾಣಿಸ್ತದೆ. ಬಿದ್ದುಬಿಟ್ಟಿ ಈಗ ಸುತ್ತಿ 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 ತಲೆ ಸುತ್ತಿ.
ಇಲ್ಲ, ಹೆಂಗೆ?
ಹೋಗಿ ಎಳ್ ಬೀರ್ಕ ಬರೋಗಿ ಈಗ.
ಕರ್ಲಿಗ್ ಬೇರೆ ಕರ್ಕೊಯ್ತಾರೆ. ಮೊನ್ನೆ ಇಂಟ್ರೆಸ್ಟಿಂದ ಮಕ ನೋಡ್ತಿಲ್ಲ ಪಾರ್ಲರ್ ಮಕ್ಕ ಅವಳನ್ನ ಕರ್ಕೊಯ್ತಾರೆ. ಕಟಿಂಗ್ಗೆ ಕರ್ಕೋಗಿಲ್ಲ ಅವಳ. ತಾತನ್ ಕೊಡಲ್ವಾ?
ತಾತಂಗೆ ಗಂಟ್ಲು ನೋವು. ರೆಡಿ ಆಗ್ತಾ ಇದ್ದಾರೆ.
ಅವ್ರು ಕೊಡ್ತೀನಿ.
ಅಯ್ಯೋ. ಬಾರೆ ಮುಡ್ಸ್ಕೊಟ್ಟನು. ಡ್ರೆಸ್ ತೋರಿಸ್ತೀನಿ.
ಒಯ್ತಾ ಇದ್ದಾರಾ?
ವಿಡಿಯೋ ಮಾಡಕ್ ರೆಡಿ ಆಯ್ತಾ ಇದ್ದಾರೆ.
ಅಲ್ಲ, ಅತ್ತೆ ಕೊಡ್ತೀನಿ.
ಮೇಲಿಂದ ಮೇಲೆ.
ತಡಿ, ಕುಂಕುಮ.
ತಾಳು. ಅದೇ ತಾನೇ ಹೇಳ್ತಾ ಇರೋದು, ಅಲ್ಲಿ ಚಾಕ್ಲೇಟ್ ಕೊಟ್ಬಿಟ್ಟು ಇಕ್ಕಂಡು ಈಗ ಎಲ್ಲರಿಗೂ ಕೊಟ್ಟರೆ ಇನ್ನೂ ತಿರ್ಗಾ ಚಾಕ್ಲೇಟ್ ಕೊಡ್ತೀನಿ ಅಂದ್ಬಿಟ್ಟು ರೆಡಿ ಮಾಡಿಸ್ಕೊಬಂದೀನಿ ಅಂತ. ನಿಮ್ಮ ಚಿಕ್ಕು ತಿರ್ಗಾ ಮನ್ಗಿದ್ದಾರ? ನಿದ್ದೆ ಮಾಡ್ತಾ ರೀ ಹೇಳ್ಸು, ಬೆಳಗ್ಗೆಯಿಂದ ಮನ್ಗಾಯ್ತು.
ಎಷ್ಟೊತ್ನಲ್ಲೂ ಮನ್ಗಿರಂಗೆ ಇರದೆ.
ನಾನು ಕುಶಲ ಗುಬ್ಬಿ ವಿಶು ಓಡ್ಬೇಕು. ಬಾಣ ಕುಶಣ.
ಮಮ್ಮಿ ಮನೇಲಿ ಎರಡು ಅದು ಹೊಡಿಬೇಕು ನೀನು.
ವಿಶು ಆಟೋ ಕುಂಟು ಲೆಕ್ಕ.
ಬ್ಯಾಗ್ ಕೊಟ್ಬಿಟ್ಟಾಗ.
ಗುಬ್ಬಿನ ಗುಬ್ಬಿನ. ಏ, ಬ್ಯಾಟು ಆಡೋದು ಬಂದ್ರೆ.
ಯೂಟ್ಯೂಬ್.
Last ball, last ball.
ಗುಬ್ಬಿ ಇರು, ಮುಗಿಸ್ಬಿಡ್ಲಿ. ನಿಂತ್ಕೊಳ್ಳಿ, ನಿಂತಿರು, ಮಾಡಿಸ್ತೀನಿ, ನಿಂತ್ಕೊಳ್ಳಿ. ನಿಂತ್ಕೊಳ್ಳಿ, ಮಾಡ್ತೀನಿ, ನಿಂತ್ಕೊಳ್ಳಿ.
ಇಲ್ಲಿ ಸತ್ತೋಗಿದ್ದಿಲ್ಲ.
ಅಯ್ಯೋ, ಇವ್ನು ಏನ್ ಎಲ್ಲೆಲ್ಲೋ ಎಷ್ಟೊಂದ್ ಕಣ. ಅಯ್ಯೋ, ಇವ್ನು ಎತ್ಕೊಂಡ್ಬಿಟ್ರೆ ನನ್ ಮೇಲೆ ಎಸ್ಬಿಡ್ತಾನೆ ಕಣಪ್ಪ.
ಈಚೆ ಹೋಗಿ.
ಅಕ್ಕ, ಎಲ್ರೂ ಸುಮ್ನೆ
ತಿರ್ಗಾ ತಗೊಬರಕ್ ಹೋಗೋಣ.
ಎತ್ಕೊಂಡ್ಬಿಡೋದು ಆಡ್ಬಿಡ, ನಂಗೆ ಒಂದ್ಸಲ ಹೇಳೋದು.
ವಿಡಿಯೋ ಮಾಡ್ತೈತೆ.
ಆ ದೇವ್ರೇ. ನಾನು ಇಲ್ದೇ ಹೊಂಟೈತೀನಿ. ಅವ್ನು ಓಡ್ಸ್ಕೊತೀನಿ, ಒಂದ್ ನಿಮಿಷ ಇರು. ಏಯ್, ನಡಿ ಮುಂದಕ್ಕೆ. ಲೋ, ಬಾಲ್ ಕೊಡು.
ಬಾಲ್ ಕೊಟ್ಟಿದ್ದೀನಿ.
ಅಕ್ಕ, ಇವ್ನು ತಗೋ ಬಂದ್ಬಿಟ್ಟ ಕಣಪ್ಪ.
ಅವ್ನು ಎಲ್ಗೋದ ಗುಬ್ಬಿ ಮತ್ತೆ?
ಗುಬ್ಬಿ ಅಲ್ಲೇ ಐತೆ ಕಣೆ, ಇಲ್ಲಿ. ಅಲ್ಲಿ ಅಲ್ಲಿ ನೋಡು ಅಲ್ಲಿ.
ಏಯ್ ಏಯ್.
ಖುಷಿ ಸಾಕಂತ ವಿಡಿಯೋ ಫಸ್ಟ್ ಹೋಗಿ 10 ನಿಮಿಷ ಅರ್ಧ ಗಂಟೆ
ಆಮೇಲೆ ಗಜ, ಆಮೇಲೆ ಮೊಮ್ಮಕ್ಕಳು. ಒಟ್ನಲ್ಲಿ ಹೆಣ್ಮಕ್ಳ ಜೀವನ ಮುಗಿಯಕ್ಕಿಲ್ಲ ಬಿಡಿ.
ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಆದರೆ ಪರಿಹಾರ ಏನು?
ಸಂಪರ್ಕಿಸಿ.
ಏನಂಗ್ ಮಾತಾಡ್ತಾ ಇದ್ದಾಳು ಲಟ್ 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 ಅಂತ?
ಸಾವು.
ಎಲ್ಲರೂ ಒಟ್ಟಿಗೆ ಬಂದಿದ್ದು, ಎಲ್ಲ ಒಟ್ಟಿಗೆ ಬಂದಿದ್ದು ಬೆಳಿಗ್ಗೆ. ಏನ್ ಈಗ ಸ್ನಾನ ಮಾಡಿದ್ರಾ? ಈಗ ಸ್ನಾನ ಸಾವಿತ್ತಾ?
ನನ್ಗೆ ಗೊತ್ತೇನು ಅನ್ಕೊಂಡೆ. ಹೊಸಳ್ಳಿ ಖುಷಿ. ನಿಮ್ಗೆ ಯಾರು ಫೋನ್ ಮಾಡಿಲ್ವಾ?
ರಂಗೋಲಿ ಎಲ್ಲ ಹೋಗ್ಸಿದ್ರು.
ಬಸವಣ್ಣ ಫೋನ್ ಮಾಡಿದ್ರೆ ಎಲ್ಲರಿಗೂ ಹೇಳು ಅಂತ ನಾನು ಇಲ್ಲಿ ಹೇಳ್ದೆ.
ಯಾವಾಗ?
ಅದು
ಇದ್ದದ? ಏ ಅಮ್ಮ ತಕ ಬರ್ಲಿಲ್ವಾ?
ನಾನು ತಂದಿಟ್ಟೈತೆ ಅಂದಿದ್ದು ಬಂದೆ, ಅಲ್ಲಿ ನೋಡ್ದೆ ನಾನು.
ಬಾಯ್ ಬಾಯ್.
ಬಾಯ್ ಬಾಯ್ ಮಾಡು.
ಬಾಯ್ ಗುಬ್ಬಿ ಕಿಶನು.
ಗುಬ್ಬಿಗೆ ಬಾಯ್ ಮಾಡು, ಗುಬ್ಬಿ ಬಾಯ್.
ಬಾಯ್.
ವಿಮಾ, ಬಾಯ್ ಮಾಡು, ಬಾಯ್.
ಅಯ್ಯೋ ಬಾಯ್ ಅಮ್ಮ.
ಬಾಯ್ ಹೇಳವಾ, ಬಾಯ್ ಗುಬ್ಬಿ.
ಅಪ್ಪ ಕೂಗ್ತಾ ಅಲ್ಲಿ ಅಂದೆ. ಬಾಯ್ ಬಾಯ್. ಹ್ಞೂ, ನಡೀರಿ, ನಾವು ಬೇಗ ಎತ್ಕೊ ಹೊರಡೋದ. ಚಂಗ್ಲಿ ಚಂಗ್ಲಿ ಚಂಗ್ಲಿ. ಓ ಚಂಗ್ಲಿ ಯಾರು?
ಬೇಬಿ ಯಾರು?
ಸುಬ್ಬಿ ಯಾರು?
ಬೇಬಿ ಯಾರು? ಡಾಲ್ ಯಾರು? ನಾನು. ಅಮ್ಮ ಯಾರು? ನಾನು. ನಾನು ತಾನೇ ಅಲ್ಲ.
ಬಾಯ್ ಈಗ.
ಅಕ್ಕ, ಇನ್ನೊಂದ್ಸಲ ಬೀಳು.
ಐ ನಡಿ.
ನಂಗೆ ಬೇಡ.
ಏನಿದ್ದದು?
ಒಬ್ಬಟ್ಟು ನಮ್ಮ ಅಜ್ಜಿ ಮಾಡಿರೋದು.
ಅಮ್ಮ, ಬಾಕ್ಸ್ ಎಲ್ಲಿದ್ದದು? ಬಾಕ್ಸು. ಲೋ, ಇದ್ಯಾಕೆ ಹಿಂಗ್ ಹಿಡಿತಾ ಇದ್ದೀ? ಅಲ್ಲಿ ಒಬ್ಬಿಟ್ಟು ತುಂಬ್ಬಿಟ್ಟಿ.
ಖುಷಿ ಮರ್ಯಾದಿಂದ ಹೋಗು ಸೈಡ್ಗೆ.
ಒಬ್ಬ ಗಿಡಿ ಅಂತಂದ್ರೆ ಬಂದಿ ಒಬ್ಬಿಟ್ಟು.
ನನಗೂ ನೆಗಡಿ ಐತೆ, ಆದ್ರೆ ಇಷ್ಟು ಸೀರಿಯಸ್ ಆಗಿ ಆಡಿತ್ತು ನಾನು.
ಇಂಜೆಕ್ಷನ್ ಮಾಡಿಸ್ಕೊಬಿಡಿ ಅಂತ ಜರ್ಗಿ ಬಂದವೆ ಯಾಕೆ ಒಂಥರ ಹೋಗಿ.
ಸಪ್ಲೈ ಮಾಡಿ.
ಅವ ಇದು ಎಷ್ಟು ಹಿಡ್ದಿಲ್ಲ ಅಲ್ಲಿ.
ರೋಲ ಮಾತ್ರೆ ನುಂಗೋದಕ್ಕೆ ಇವತ್ತು ಅದಕ್ಕೆ ಕೆಲಸ ಮಾಡ್ತು.
ಇಬ್ರು ಒಂದೊಂದು ಮಾಡಿಸ್ಕೊಂಡ್ಬಿಡಿ.
ಈಗ ಎಷ್ಟು ತಗೊಳ್ಳಿ.
ಏನು ಅಡುಗೆನೂ ಮಾಡಂಗಿಲ್ಲ, ಎಲ್ಲ ಹೋಗ್ತಾ ಇಲ್ಲ.
ಏನ್ ತೊಳಿತಾ ಇದ್ದಾಳು? ಹಾಲೆ ಹಾಲಾಕಕ್ ಬಂದ್ರಾ ಬೆಳಗ್ಗೆ? ಹ್ಞೂ, ಆಯ್ತಲ್ಲ ಹಬ್ಬ. ಅವಳು ಬರ್ತಾವಳೆ. ಆಯ್ತು, ಅವ್ರು ಶಾಲೆಯವ್ರ ಕಾರಲ್ಲಿ ಬಂದಿದ್ರು, ಅವ್ರು ಹೋದ್ರು. ನಾವಿಬ್ರು ಈಗ ಹೋಯ್ತಾ.
ಪಲಾವ್ ಅಲ್ಲೇ.
ಅಲ್ಲಲ್ಲ. ಈಗ ವಡೆ ಮಾಡಕ್ ಕಾಳು ತೊಳಿತಾ ಇದೀಯಾ ಅಕ್ಕ? ಬ್ಯಾಗ್ ಇಟ್ಕೊ.
ಅತ್ತ. ಅವಳು ಅಷ್ಟೊತ್ತಿದೆ ಹೆಚ್ಚು ನಡಿ. ಬಾಯ್ ಬಾ. ಹಾಂ, ಬರ್ತೀನಿ ಅತ್ತೆ, ಬಾಯ್ ಬಾಯ್ ಅತ್ತೆ. ಬಾಯ್ ಮಾ, ಬಾಯ್.
ಬಾಯ್ ಪೂರ್ಣಿ, ಬಾಯ್ ಬಾಯ್ ಕಣವ. ಎಲ್ಲ ಒಳಕ್ ಹೊರ್ಟೋದ್ಲಲ್ಲ?
ಲೋ, ಈ ಪೆಕ್ರ ಎಲ್ಲ ಇರ್ತಾನೆ ಬಿಡು ಅನ್ಕೊಂಬಿಟ್ಟೆ.
ನಡಿ ಬಾ.
ಮಾ.